ವ್ಯಕ್ತಿಗಳು ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಬರಲೇಬೇಕು ಅನ್ನುವಂತದಕ್ಕೆ ವಿನಾಯಿತಿಯನ್ನ ಕೊಟ್ಟು ಕೆಲವು ಬಲ್ಲ ಮೂಲಗಳು ಅಂದ್ರೆ ಟ್ರಸ್ಟೆಡ್ ಸೋರ್ಸಸ್ ಇರೋವಾಗ ನಮ್ಮ ಆಫೀಸಿಗೆ ಅವರು ಬರಬೇಕಾಗಿಲ್ಲ, ಎಲೆಕ್ಟ್ರಾನಿಕಲಿ ಅವರ ಕಡೆಯಿಂದಾನೇ ನಮಗೆ ರಿಜಿಸ್ಟರ್ ಮಾಡಲಿಕ್ಕೆ ಅವಕಾಶವನ್ನ ಮಾಡ್ತಾ ಇದ್ದೇವೆ. ಟ್ರಸ್ಟೆಡ್ ಸೋರ್ಸಸ್ ಯಾರು ಅಂತ ನೀವು ಕೇಳಬಹುದು. ಟ್ರಸ್ಟೆಡ್ ಸೋರ್ಸಸ್ ಅಂದ್ರೆ ಉದಾಹರಣೆಗೆ BDAನವರು ಲೇಔಟ್ ಮಾಡಿದ್ದಾರೆ, BDAನವರು ಒಂದು ಸೈಟ್ ಅನ್ನ ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ ಅವರ ಅಲಾಟಿಗೆ. KADB ಅವರು ಒಂದು ಇಂಡಸ್ಟ್ರಿಯಲ್ ಪ್ಲಾಟ್ ಅನ್ನ ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. ಕರ್ನಾಟಕ ಹೌಸಿಂಗ್ ಬೋರ್ಡ್ ಒಂದು ಅಪಾರ್ಟ್ಮೆಂಟ್ ಅನ್ನ ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. ಸ್ಲಮ್ ಬೋರ್ಡ್ನವರು ಅವರ ಅಲಾಟಿಗೆ ಮನೆಯನ್ನ ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. Next basically statutory bodies. Next category ಬಂದಾಗ ನ್ಯಾಷನಲೈಸ್ಡ್ ಬ್ಯಾಂಕ್ಸ್. ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಏನ್ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಉಸಾಬರಿ ಅಂತ ತಾವು ಕೇಳಬಹುದು. ಅವ್ರದ್ದು ಪ್ಲೆಡ್ಜ್ ಬರುತ್ತೆ, ಹೈಪಾಥಿಕೇಶನ್ ಬರುತ್ತೆ, ಮಾರ್ಟ್ಗೇಜ್ ಬರುತ್ತೆ, ಟೈಟಲ್ ಡೀಡ್ ಡಾಕ್ಯುಮೆಂಟ್ TTD ಅಂತ ಹೇಳ್ತಾರೆ, ಟೈಟಲ್ ಡೀಡ್ ಪ್ಲೆಡ್ಜ್ ಬರುತ್ತೆ. ಇಂಥವುಗಳನ್ನ ಅವರು ಬ್ಯಾಂಕಿಂದಾನೇ ನೇರವಾಗಿ ಅದನ್ನ ಹೈಪಾಥಿಕೇಶನ್, ಪ್ಲೆಡ್ಜು ಇವುಗಳನ್ನ ಅಥವಾ ಮಾರ್ಟ್ಗೇಜ್ ಅನ್ನ ಕ್ರಿಯೇಟ್ ಮಾಡುವಂತಹದ್ದು. ಇವುಗಳನ್ನ ನಾವು ಜನ ನಮ್ಮ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಬಂದೇ ಮಾಡಬೇಕು ಅನ್ನೋದನ್ನ ವಿನಾಯಿತಿಯನ್ನ ಕೊಟ್ಟು ಅಲ್ಲಲ್ಲಿಂದಾನೇ ಈ ಕೆಲಸಗಳನ್ನ ಮಾಡಬಹುದು. ಇದಕ್ಕೆ ಬೇಕಾದಂತ ಪ್ರಾವಿಷನ್ಗಳನ್ನ ನಾವು ಮಾಡಿದ್ದೇವೆ. ಇದರಿಂದ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಅನಗತ್ಯವಾಗಿ ಬರುವಂತಹದ್ದು ತಪ್ಪುತ್ತದೆ.
ಓಕೆ ಅಂತ ಹೇಳ್ಬಿಟ್ರಲ್ಲ ನಮ್ಮ
ಒಂದ ಅದಕ್ಕೆ ಸಜೆಷನ್, ನ್ಯಾಷನಲ್ ಬ್ಯಾಂಕ್ ಜೊತೆ ಶೆಡ್ಯೂಲ್ ಬ್ಯಾಂಕ್ ಒಂದು ಆಡ್ ಮಾಡ್ಬಿಡಿ.
ಒಂದ್ ನಿಮಿಷ, ಇನ್ನೂ ಒಂದಿದೆ.
ಶೆಡ್ಯೂಲ್ ಬ್ಯಾಂಕ್ ಆಡ್ ಮಾಡಿ.
ನಾನು ಅದನ್ನ ಯಾವುದು ಸೋರ್ಸ್ ಅಂತ ಆಕ್ಟ್ ಅಲ್ಲಿ ಹೇಳಿಲ್ಲ. ಫ್ರಮ್ ನಾನು ಟ್ರಸ್ಟೆಡ್ ಸೋರ್ಸ್ ಅನ್ನೋದನ್ನ ಮಾತ್ರ ಆಕ್ಟ್ ಅಲ್ಲಿ ಹೇಳಿದ್ದೇನೆ. ಯಾವ್ದನ್ನ ಅನ್ನೋದು ನೀವು ಹೇಳ್ದಾಗೆ ಕೇಸ್ ಬೈ ಕೇಸ್ ನಾವು ನೋಡ್ಬಿಟ್ಟು ಮಾಡ್ತೇವೆ. ಉದಾಹರಣೆಗೆ ಇನ್ನ ಒಂದ್ ಹೆಜ್ಜೆ ಈ ಅನುಭವ ಸರಿ ಹೋದ್ರೆ RERA approved projects, RERA approved projects apartment ಕಟ್ಟಿದ್ದಾರೆ, ರೇರಾ ಅಪ್ರೂವಲ್ ತಗೊಂಡಿದ್ದಾರೆ, ಅವರು ಕೂಡ ಅಪಾರ್ಟ್ಮೆಂಟ್ ರಿಜಿಸ್ಟ್ರೇಷನ್ಗೆ ನಮ್ಮ ಆಫೀಸಿಗೆ ಬರೋದು ಬೇಕಾಗಿಲ್ಲ.
ಸ್ಟಡಿ ಮಾಡ್ತೇನೆ ನಾನು. ಸೆಕೆಂಡ್ ಫೇಸ್ ಅಂತಾನೆ ಹೇಳ್ತಾ ಇದ್ದೇನೆ. When I am satisfied only, but provision is there. I am only making provision. First phase ಅಲ್ಲಿ ಸ್ಟ್ಯಾಚ್ಯೂಟರಿ ಬಾಡೀಸ್ ಶೆಡ್ಯೂಲ್ಡ್ ಬ್ಯಾಂಕ್ಸ್ ಗೆ ಮಾಡ್ತೇವೆ. ಅದಾದ ಅನುಭವದ ಆಧಾರದ ಮೇಲೆ perhaps RERA approved project with some check and balance, perhaps ಅಂತ ಹೇಳ್ತಾ ಇದ್ದೇನೆ. I am not guaranteeing, I am not announcing. ಆದ್ರೆ ಇದನ್ನ ಮಹಾರಾಷ್ಟ್ರದಲ್ಲಿ ಪ್ರಯೋಗ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ನಡೀತಾ ಇದೆ, ಯಾವುದೂ ತೊಂದರೆಗಳು ಆಗಿಲ್ಲ ಅಲ್ಲಿ. ಈ ಕಾರಣಗಳಿಂದ ಇದು ಒಂದು ಜನಪರ ಸುಧಾರಣೆ. ನಿಮ್ಗೆ ಗೊತ್ತಿದೆ ಸಬ್ ರಿಜಿಸ್ಟ್ರಾರ್ ಕಚೇರಿಗಳ ಬಗ್ಗೆ ಹೊರಗಡೆ ಏನು ವ್ಯಾಖ್ಯಾನಗಳು ಇದ್ದಾವೆ ಅಂತ.
ಎಸ್,
ಅನಗತ್ಯವಾಗಿ ನಮ್ಮ ಕಚೇರಿಗೆ ಬರೋದನ್ನ ತಪ್ಪಿಸೋದ್ರಿಂದ ಆ ಬೇರೆ ಏನು ಚರ್ಚೆಗಳು ನಡೀತಾ ಇದೆ ಅದಕ್ಕೂ ಸ್ವಲ್ಪ ಬ್ರೇಕ್ ಹಾಕದಂಗ ಆಗತ್ತೆ. ಅಲ್ಲಿಂದಲೇ ನಾವು ರಿಜಿಸ್ಟ್ರೇಷನ್ಸು, ಪ್ಲೆಡ್ಜು, ಹೈಪೋಥಿಕೇಶನ್ ಮಾಡುವಂತದ್ದಾಗತ್ತೆ.
ಒಪ್ಪಿಗೆ ಕೊಟ್ಟಿದ್ರು.
ಎರಡನೇದು, ನಿಮ್ಮ ಕಚೇರಿಗಳಲ್ಲಿ ಜನಜಂಗುಳಿ ಇರುತ್ತೆ, ಜನ ಬಂದವರಿಗೆ ಸೌಕರ್ಯ ಇಲ್ಲ. ಈಗ ಬರುವಂತ ಅವಶ್ಯಕತೆಯನ್ನೇ ಕಮ್ಮಿ ಮಾಡಿದ್ರೆ ಜನಜಂಗುಳಿಯನ್ನು ಕೂಡ ಇಲ್ಲಿ ಬಂದಾಗ ಆಗುವಂತ ತೊಂದರೆಗಳನ್ನು ತಪ್ಪಿಸಿ ಒಂದು ಗುಡ್ ಗವರ್ನೆನ್ಸ್, ಪ್ರೋ ಪೀಪಲ್, ಜನಪರವಾದಂತ ಬದಲಾವಣೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ.
ಮಾನ್ಯ ಸಚಿವರೇ, ಓಕೆ,
ಇನ್ನೊಂದು ಆಸ್ಪೆಕ್ಟ್ ಅನ್ನ ಎಕ್ಸ್ಪ್ಲೈನ್ ಮಾಡ್ಬಿಡ್ತೇನೆ, ಯಾಕಂದ್ರೆ ಇದು ಕೂಡ ಸರ್ ಇನ್ನೊಂದು ಆಸ್ಪೆಕ್ಟ್ ಎಕ್ಸ್ಪ್ಲೈನ್ ಮಾಡ್ಬಿಡ್ತೇನೆ. ಒಂದು ಆಸ್ಪೆಕ್ಟ್ ಬಿಟ್ಟು ಹೇಳ್ಬೇಕು, ಈ ಆಕ್ಟ್ ಅಲ್ಲಿ ಅದು ಸೇರಿದೆ. If I do not disclose it then ಅದು ತಪ್ಪಾಗತ್ತೆ. ಇನ್ನೊಂದು ಇದರಲ್ಲಿ ತಿದ್ದುಪಡಿ ಸೇರಿರೋದು, <laughs> yes, full disclosure is mandatory. ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನ ಬಿಟ್ಟು ಏನು ಹೇಳೋದಿಲ್ಲ, ಸಂಪೂರ್ಣವಾದಂತ ಸತ್ಯವನ್ನ ಹೇಳ್ತೇವೆ. ಇದು ಬೇಕಲ್ಲ. So I must have full disclosure.
ನಿಮ್ಗೆ ಹಂಗಂದ್ರ ಮುಖ್ಯಮಂತ್ರಿಗಳ ಕಡೆಯಿಂದ ಸರಿಯಾಗಿ ಟ್ರೈನಿಂಗ್ ಆಗಿಲ್ಲ. ಮುಖ್ಯಮಂತ್ರಿಗಳ ಕಡೆ ಟ್ರೈನಿಂಗ್ ತಗೋರಿ.
ಆಯ್ತು, ಬಿಲ್
ಪಾರ್ಷಿಯಲ್ ಸತ್ಯ ಹೇಳ್ಬೇಕು, ಅರ್ಧಂಬರ್ಧ ಸತ್ಯ ಹೇಳ್ಬೇಕು.
ಅವರಿಂದಾನು ಟ್ರೈನ್ ಆಗಿದ್ದೇನೆ, ಬೊಮ್ಮಾಯಿಯವರಿಂದಾನು ಟ್ರೈನ್ ಆಗಿದ್ದೇನೆ.
ಅವ್ರ ಕಡೆ ಟ್ರೈನಿಂಗ್.
ಅದ್ರಲ್ಲಿ ಸಿದ್ದರಾಮಯ್ಯನವರೇ ನನ್ಗೆ ಟ್ರೈನಿಂಗ್ ಕೊಟ್ಟಿರೋದು, there is no doubt. But I also learn from others. ಅದನ್ನೇ ನಾನು ಇಲ್ಲೇನು ಹೇಳ್ತಾ ಇಲ್ಲ, ಅಲ್ಲಿ ಕೂತು ಹೇಳಿದ್ದೇನೆ. ಮೊನ್ನೆ ಶಾಸಕರಿಗೆ ನಾನು ಅಧ್ಯಕ್ಷರು ಕರೆದಿದ್ರು ಈ ಬಜೆಟ್ ಬಗ್ಗೆ ಮಾತಾಡಿ ಅಂತ. ನಾನು ಏನ್ ಹೇಳಿದೆ ಕೇಳಿ ಬೇಕಾದ್ರೆ ಶಾಸಕರಿಗೆ, ಏನು ಬೇಡಪ್ಪ, ನೀವು ಸಿದ್ದರಾಮಯ್ಯನವ್ರು ಮಾತಾಡೋದು, ಬಸವರಾಜ ಬೊಮ್ಮಾಯಿ ಮಾತಾಡೋದು ಕೇಳಿಸ್ಕೊಳ್ಳಿಯಪ್ಪ, ನಿಮ್ಗೆ ಅಲ್ಲೇ ಅಷ್ಟು ಇಂಟ್ರೆಸ್ಟ್ ಇದ್ರೆ ಸಾಕು, ಉಳಿದಿದ್ದು ತಾನೇ ತಾನಾಗಿ ಬರುತ್ತೆ ಅಂತ. ಸೊ ಹಾಗಾಗಿ ಎಲ್ಲರಿಂದನೂ ಕಲ್ತೆ ಸರ್.
ಈಗ ಬಿಲ್ಲಿಗೆ ಬರುವ.
ಅಧ್ಯಕ್ಷರೇ, ಇನ್ನೊಂದು ಇಂಪಾರ್ಟೆಂಟ್ ಸರ್, ಈಗ ಈ ರೆವಿನ್ಯೂ ಲೇಔಟ್ಗಳ ಹಾವಳಿ ಬಹಳ ದೊಡ್ಡದು ಇದೆ, ಆಯ್ತಾ ಅಧ್ಯಕ್ಷರೇ?
Don't divert.
ರಾಜ್ಯಾದ್ಯಂತ ರೆವಿನ್ಯೂ ಲೇಔಟ್ಗಳು ಅನ್ಅಪ್ರೂವ್ಡ್ ರಿಜಿಸ್ಟ್ರೇಷನ್ ನಡೀತಾ ಇದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಬಹಳ ವರ್ಷಗಳಿಂದ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ಕಾಲ ಕಾಲಕ್ಕೆ ಸರ್ಕ್ಯುಲರ್ಸ್ ಕೊಟ್ಟಿದ್ದೇವೆ. ಆದ್ರೆ ಅದನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಿಲ್ಲ. ಇದು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ನಮ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ ಡಿಸೆಂಬರ್ ತಿಂಗಳಲ್ಲಿ. ಈ ಏನು ಫೇಕ್ ಖಾತಾಗಳನ್ನ, ಪೇಪರ್ ಖಾತಾಗಳನ್ನ ಹಾಕಿ ರಿಜಿಸ್ಟ್ರೇಷನ್ ನಡೀತಾ ಇದೆ, ಇದರಿಂದ ಸರ್ಕಾರಕ್ಕೆ ಹಣನೂ ನಷ್ಟ ಆಗ್ತಾ ಇದೆ ಮತ್ತು ನಡೆಯಬಾರದೆಲ್ಲ ನಡೀತಾ ಇದೆ ಅಂತ. ಸೊ ಈಗ 27ನೇ ತಾರೀಕು 12ನೇ ತಿಂಗಳು ಹೋದ ವರ್ಷ ಪತ್ರನು ನನಗೆ ಬರ್ದಿದ್ದಾರೆ. ಡೀಟೇಲ್ ಆಗಿ ನಾನು ಓದ್ಲಿಕ್ಕೆ ಹೋಗೋದಿಲ್ಲ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಇದ್ರ ಬಗ್ಗೆ ಎನ್ಕ್ವೈರಿಯನ್ನ ಆದೇಶ ಮಾಡಿ ಸುಮಾರು ಒಂದು ವರ್ಷಕ್ಕೆ 400 ಕೋಟಿ ರೂಪಾಯಿ ಸೋರಿಕೆ ಆಗ್ತಾ ಇದೆ. Because ಈ ರೆವಿನ್ಯೂ ಲೇಔಟ್ಗಳಲ್ಲಿ ಆಗ್ತಾ ಇರೋ ರಿಜಿಸ್ಟ್ರೇಷನ್ ಅಲ್ಲಿ ಅಂಡರ್ ವ್ಯಾಲ್ಯೂಯೇಷನ್ ಕೂಡ ಆಗ್ತಾ ಇದೆ ಅನ್ನೋದನ್ನ. ಸೊ ಅಟ್ ಎ ಟೈಮ್ ಸಿದ್ದರಾಮಯ್ಯನವರು 28 ಸಬ್ ರಿಜಿಸ್ಟ್ರಾರ್ ಮೇಲೆ ಎನ್ಕ್ವೈರಿ ಆರ್ಡರ್ ಮಾಡಿದ್ರು. ಆ ಎನ್ಕ್ವೈರಿ ಆರ್ಡರ್ ಮಾಡಿ ಕೊನೆಗೆ ಅವರು ಎನ್ಕ್ವೈರಿ ಆಫೀಸರ್ ತಮ್ಮ ರಿಪೋರ್ಟ್ ಅಲ್ಲಿ ಬರೀತಾರೆ, ಅವ್ರು ಏನು ತಪ್ಪು ಮಾಡಿಲ್ಲ. ಯಾಕೆ ಅಂದ್ರೆ ಅದು ನನ್ನ ಹತ್ರ ಇದೆ ಇಲ್ಲಿ. ಅವರೊಂದು ಕೋರ್ಟ್ ಆರ್ಡರ್ ಅನ್ನ ಕೋಟ್ ಮಾಡ್ತಾರೆ. ಕೋರ್ಟ್ ಅಲ್ಲಿ ಏನ್ ಹೇಳುತ್ತೆ, "A circular, if any issued overriding the provisions of the act and rules, would not have any precedence, and that there was no irregularity in the sub-registrar not having complied with the terms of the circular." ಇದನ್ನ ಪ್ರೀಟೆಕ್ಸ್ಟ್ ತಗೊಂಡು ಒಂದೇ ಎನ್ಕ್ವೈರಿಯಲ್ಲಿ 28 ಸಬ್ ರಿಜಿಸ್ಟ್ರಾರ್ ಖುಲಾಸೆ ಆದ್ರು. ಅದು ಅವರು revenue minister ಇದ್ದಾಗಲೇ ಖುಲಾಸೆ ಆಗಿದ್ರು, ಫೈಲ್ ಕ್ಲೋಸ್ ಆಗಿರ್ಲಿಲ್ಲ. ನಾನ್ ಬಂದ್ಮೇಲೆ ಕ್ಲೋಸ್ ಮಾಡಿದ್ದೇನೆ. I accepted the enquiry. ಅದನ್ನು ಹೇಳ್ತಾ ಇದ್ದೇನೆ in the interest of full disclosure. 28 ಖುಲಾಸೆಯನ್ನು ನಾನು ಒಪ್ಕೊಂಡಿದ್ದೇನೆ, because court order ಇದೆ ಅದರ ಬೇಸಿಸ್ ಮೇಲೆ. ಈಗ ಮಾನ್ಯ ವಿಶ್ವನಾಥ್ ಅವರು ನನ್ಗೊಂದು ಕಾಲ್ ಅಟೆನ್ಷನ್ ಬೆಳಗಾಂ ಸೆಷನ್ ಅಲ್ಲೂ ಹಾಕಿದ್ರು, ಇವತ್ತು ಹಾಕಿದ್ದಾರೆ, ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಿ ಅಂತ. In the light of this and ಅದನ್ನೇ ಕೋಟ್ ಮಾಡ್ಬಿಟ್ಟು ಎನ್ಕ್ವೈರಿ ಆಫೀಸರ್ ಬರೀತಾರೆ, ಇದು ಯಾವುದೇ ನಿಯಮಗಳನ್ನ ಉಲ್ಲಂಘಿಸಿರುವುದು ಕಂಡು ಬರುವುದಿಲ್ಲ ಅಂತ ಎನ್ಕ್ವೈರಿ ಆಫೀಸರ್ ಬರೆದು ಅವ್ರನ್ನೆಲ್ಲರನ್ನು ಖುಲಾಸೆ ಮಾಡ್ತಾರೆ. So if I suspend any officer for violating a circular, in a matter of a day he or she will get a stay based on the precedent set. So ನಾನು ಅವ್ರಿಗೆ ಅದೇ ಹೇಳಿದೆ, ನಾನು ಎಲ್ಲಿ ಲೂಪ್ ಹೋಲ್ ಇದೆ ಅದನ್ನ ಪ್ಲಗ್ ಮಾಡೋಣ. ನಾನು ಸುಮ್ಮನೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ರೆ ವಿತ್ ಇನ್ the same day ಅವ್ರಿಗೆ ಸ್ಟೇ ಸಿಗುತ್ತೆ, ನನ್ ಮರ್ಯಾದೆನೂ ಹೋಗುತ್ತೆ, ಸರ್ಕಾರದ ಘನತೆ ಗೌರವನೂ ಹೋಗುತ್ತೆ, and we will not end up serving any purpose. So ನೀವು ಕೇಳ್ಬೋದು, ಏನ್ ಕತೆ ಹೇಳ್ತಾ ಇದ್ದೀರಾ, ಏನ್ ಮಾಡ್ತೀರಾ ಇದ್ರ ಬಗ್ಗೆ ಅಂತ. ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ಈ ಆಕ್ಟ್ ಅಲ್ಲಿ ನಾನು ಅಮೆಂಡ್ ಮಾಡ್ತಾ ಇದ್ದೇನೆ. 71A ಕೆಳಗಡೆ ಇಲ್ಲಿ ಏನ್ ಹೇಳ್ತಾ ಇದ್ದೇನೆ, ಆ ಖಾತಾ ಮಾಡ್ಬೇಕಾದಾಗ ಇಷ್ಟು ಯಾಕೆ ನಡೀತಾ ಇದೆ ಅಂದ್ರೆ, ಒಂದು ನಗರಸಭೆಯಲ್ಲಿ ಅವರಿಗೆ ಖಾತೆ ಕೊಡ್ತಾರೆ. ಹಿಂದೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಈ ಸ್ವತ್ತನ್ನ ಮಾಡಿದ್ದೇವೆ, ನಗರ ಪ್ರದೇಶಕ್ಕೆ ಈ ಆಸ್ತಿಯನ್ನ ಮಾಡಿದ್ದೇವೆ, ಎಲೆಕ್ಟ್ರಾನಿಕ್ ಖಾತಾ ಮಾಡಿದ್ದೇವೆ. ಆದ್ರೆ ರಿಜಿಸ್ಟ್ರೇಷನ್ಗೆ ಬಂದಾಗ ನಾನು RDPR ಅಲ್ಲಿ ಪಂಚಾಯಿತಿಯಲ್ಲಿ ಅವ್ರಿಗೆ ಈ ಖಾತೆ ಇದೆಯಾ ಅನ್ನೋದನ್ನ ನಾನು ಆಟೋಮ್ಯಾಟಿಕ್ ಆಗಿ ಚೆಕ್ ಮಾಡ್ತಾ ಇದ್ದೇನೆ. ಆದ್ರೆ ನಗರ ಪ್ರದೇಶದ ಖಾತೆ ಇದ್ರೆ ಬರೀ ಪೇಪರ್ ಖಾತಾ ಮೇಲೆ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೇನೆ. So I am removing the provision for registration on the basis of paper khata. I am making ಈ ಆಸ್ತಿಯನ್ನ ಮ್ಯಾಂಡೇಟರಿ ಮಾಡ್ತಾ ಇದ್ದೇನೆ. ಈ ಆಸ್ತಿ ಅಂದ್ರೆ ಕಾವೇರಿಯಲ್ಲಿ ಆಟೋಮ್ಯಾಟಿಕಲಿ ನಗರಸಭೆಯ ಡೇಟಾಬೇಸ್ ಅನ್ನ ಚೆಕ್ ಮಾಡುತ್ತೆ, ಅವ್ರಿಗೆ ಅಲ್ಲಿ ಖಾತೆ ಆಗಿದ್ರೆ ಮಾತ್ರ ಇಲ್ಲಿ ರಿಜಿಸ್ಟ್ರೇಷನ್ ಮುಂದಕ್ಕೆ ಹೋಗುತ್ತೆ, ಪೇಪರ್ ಖಾತೆಯಲ್ಲಿ ರಿಜಿಸ್ಟ್ರೇಷನ್ ಆಗೋದಿಲ್ಲ. ಇನ್ನ ಮುಂದುವರೆದು ವಿಶ್ವನಾಥ್ ಅವರು ಇನ್ನೂ ಕೆಲವು ಬೆಳಕು ಚೆಲ್ಲಿದ್ರು ನನ್ಗೆ. ಆದ್ರ ಅವ್ರೇನ್ ಹೇಳಿದ್ರು ನೋಡಿ, ಇವ್ರು ಏನ್ ಮಾಡ್ತಾರೆ, ಈ ಆಸ್ತಿಯಲ್ಲಿ ಈ ಸ್ವತ್ತಿನಲ್ಲಿ 14 ಡಿಜಿಟ್ ಕೋಡ್ ಇದೆ ಪ್ರತಿಯೊಂದು ಆಸ್ತಿಗೂ ಕೂಡ. ಅದನ್ನ ಎಂಟ್ರ್ ಮಾಡಿದ್ರೆ ಅದು ವ್ಯಾಲಿಡೇಟ್ ಆಗೋದಿಲ್ಲ. ಇವ್ರು ಏನ್ ಮಾಡ್ತಾರೆ, ಅದರ್ ಅಂತ ತೋರಿಸ್ತಾರೆ. ಅದರ್ ಅಂತ ತೋರಿಸ್ಬಿಟ್ಟು ಅದರಲ್ಲಿ ಎಲ್ಲಾನು ಸೇರಿಸಿ ಹೊಡಿತಾರೆ. ಈಗ ನಾನು ಏನ್ ಮಾಡ್ತೇನೆ, ಅವ್ರಿಗೆ ಇಲ್ಲ BDA ಖಾತಾ ಇರಬೇಕು, ಅಂದ್ರೆ ಎಲೆಕ್ಟ್ರಾನಿಕ್ ಖಾತಾ ಇರಬೇಕು, not manual. Paper ಖಾತಾ ಒಪ್ಪೋದಿಲ್ಲ ಇನ್ಮೇಲೆ, ಇದನ್ನ ನೋಟಿಫೈ ಮಾಡಿದ್ಮೇಲೆ. ಸೊ ಎಲೆಕ್ಟ್ರಾನಿಕ್ ಖಾತಾ ಇರಬೇಕು, ಅದು BDA ಆಗ್ಲಿ, KDB ಆಗ್ಲಿ, ಕರ್ನಾಟಕ ಹೌಸಿಂಗ್ ಬೋರ್ಡ್ ಆಗ್ಲಿ, ಯಾರಾದ್ರೂ ಆಗ್ಲಿ, ಎಲೆಕ್ಟ್ರಾನಿಕ್ ಖಾತಾ ಕಾವೇರಿಯಿಂದ ಅವರ ಡೇಟಾಬೇಸ್ಗೆ ಡೈರೆಕ್ಟ್ ಆಗಿ ಲಿಂಕ್ ಮಾಡಿ ವ್ಯಾಲಿಡೇಟ್ ಆಗಿದ್ದು ಮಾತ್ರ ರಿಜಿಸ್ಟ್ರೇಷನ್ ಆಗುತ್ತೆ. ಅಲ್ಲಿ ಎ ಖಾತಾನಾದ್ರೂ ಇರ್ಲಿ, ಬಿ ಖಾತಾನಾದ್ರೂ ಇರ್ಲಿ, ಅದನ್ನ ನಾನು ಒಪ್ಕೊಳ್ತೇನೆ, ಅದು ಅವ್ರ ಡೊಮೈನ್, ನಾನು I am nobody to dictate. So ಒಟ್ನಲ್ಲಿ ಅವ್ರ ಹತ್ರ ಅಸಲಿ ಖಾತಾ ಇದ್ರೆ ಮಾತ್ರ ಇಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು. ಈ ಅದರ್ ಅನ್ನೋ ಪ್ರಾವಿಷನ್ ಅನ್ನು ತೆಗೆದಾಕ್ಬಿಡ್ತೇನೆ. ಸೊ ಈ ತರ ಮಾಡಿ ಈ ರೀತಿ ಇಲ್ಲಿಗಲ್ ರಿಜಿಸ್ಟ್ರೇಷನ್ಸ್ ಏನಾಗ್ತಾ ಇದೆ, by and large related to revenue layouts, ಇದನ್ನು ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ 100% ಅಂತ ನಾನು ಹೇಳಕ್ ಹೋಗಲ್ಲ, ಒಂದು ಬೈ ಅಂಡ್ ಲಾರ್ಜ್ ಇದಕ್ಕೊಂದು ಸದ್ಯದ ಪರಿಸ್ಥಿತಿ ಈಗಿರುವ ಅನುಭವದ ಆಧಾರದ ಮೇಲೆ ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಈ ಬದಲಾವಣೆಗಳನ್ನ ತಗೊಂಡ್ ಬಂದಿದ್ದೇವೆ. ಸೊ ಈ ಬಿಲ್ ಅಲ್ಲಿ ಎರಡು ಪಾರ್ಟ್ ಇದೆ. ಒಂದು, ಜನ ಅವರ ಜಾಗದಲ್ಲೇ ಕೂತ್ಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ನಮ್ಮ ಕಚೇರಿಗೆ ಬರೋದನ್ನ ತಪ್ಪಿಸುವಂತಹದ್ದು, ಪೀಪಲ್ ಫ್ರೆಂಡ್ಲಿ. ಅದಕ್ಕೆ ಎಲೆಕ್ಟ್ರಾನಿಕಲಿ ಡಾಕ್ಯುಮೆಂಟ್ ಪ್ರೆಸೆಂಟ್ ಮಾಡಬೇಕು, ಆಧಾರ್ ಅಥೆಂಟಿಕೇಶನ್ ಆಗ್ಬೇಕು. ನಾವು ಅದು ವಿಡಿಯೋ ರೆಕಾರ್ಡಿಂಗ್ ಆಗುತ್ತೆ, ನಾಳೆ ನಮ್ಮ ಹತ್ರ ಎವಿಡೆನ್ಸು ಕೂಡ ಇರುತ್ತೆ. ಸೊ ಇವುಗಳನ್ನ ಮಾಡ್ತಾ ಇದ್ದೇವೆ. ಮತ್ತು ಇನ್ನ ಎರಡನೇ ಪಾರ್ಟು ಈ ಆದಷ್ಟು ಅಕ್ರಮಗಳನ್ನ ತಡೆಗಟ್ಟುವಂತಹದ್ದು, ಇವೆರಡೂ ಅಮೆಂಡ್ಮೆಂಟ್ ತಗೊಂಡ್ ಬಂದಿದ್ದೇವೆ. ಮತ್ತೆ ಅಧ್ಯಕ್ಷರೇ, ಈಗ ನಾವು ಆಲ್ರೆಡಿ EC ಅಂದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಕೊಡುವಂತಹದ್ದು ಎಲೆಕ್ಟ್ರಾನಿಕಲಿ ಕೊಡ್ತಾ ಇದ್ದೇವೆ. CC ಅಂದ್ರೆ ಹಳೆ ಡೀಡ್ಸ್ ಏನಿದಾವೆ ಅವುಗಳನ್ನ drive to scan all of them. So ನನ್ಗೆ 6 ತಿಂಗಳಾಗ್ಬೋದು, ಒಂದ್ ವರ್ಷ ಆಗ್ಬೋದು, ಸ್ಕ್ಯಾನ್ ಮಾಡ್ಬಿಟ್ಟು ಹಳೆ ಡೀಡ್ದು ಸರ್ಟಿಫೈಡ್ ಕಾಪಿ ಕೇಳಿದ್ರೆ ಅದನ್ನು ಕೂಡ will deliver electronically. ಅವರು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕು, ಆನ್ಲೈನ್ ಅಲ್ಲಿ ಅವ್ರಿಗೆ ನಾವು ಎಲೆಕ್ಟ್ರಾನಿಕಲಿ ಸೈನ್ ಮಾಡಿ ಕೊಡ್ತೇವೆ. ಸೊ ಇವೆಲ್ಲ ಮಾಡೋದ್ರಿಂದ ನಮ್ಮ ಕಚೇರಿಗಳಿಗೆ ಫುಟ್ಫಾಲು ಕಡಿಮೆ ಆಗುತ್ತೆ, ಜನಜಂಗುಳಿ ತಪ್ಪುತ್ತೆ. ವಿತ್ ಲೆಸ್ಸರ್ ಹ್ಯೂಮನ್ ರಿಸೋರ್ಸ್ ಹೆಚ್ಚಿನ ಕೆಲಸ ಮಾಡಬಹುದು. ಖಾಲಿ ಇದ್ರೂ ಕೂಡ ನಾವು ಕೆಲಸ ಆಗುತ್ತೆ. ಇವೆಲ್ಲ ಉದ್ದೇಶಗಳಿಂದ ಈ ವಿಧೇಯಕ ತಿದ್ದುಪಡಿಗಳನ್ನ ತಗೊಂಡ್ ಬಂದಿದ್ದೇವೆ.
ಓಕೆ, ಪ್ರಾಯೋಜನ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ.
ಅಧ್ಯಕ್ಷರೇ, ಇದರಲ್ಲಿ ಒಂದೇ ಒಂದು.
ತಿದ್ದುಪಡಿ.